ನಮಸ್ಕಾರ ಸ್ನೇಹಿತರೆ, welcome to InfoTV Kannada. Lakshmi Hebbalkar ಅವರು ಅಂದರೆ ಮಹಿಳಾ ಮತ್ತು ಮಕ್ಕಳ ಸಚಿವೆ ಆದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈಗ gruhalakshmi ಫಲಾನುಭವಿಗಳು ಯಾರ್ಯಾರಿದ್ರೋ ಅವ್ರಿಗೆಲ್ಲ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ. gruhalakshmiyojana ಇವಾಗ ಆಗಿ ಕಂಪ್ಲೀಟಾಗಿ ಒಂದು ವರ್ಷದಿಂದ ಯಶಸ್ವಿಯಾಗಿ ನಡೀತಾ ಇರೋದ್ರಿಂದ ಈ ರೀತಿಯ ಒಂದು ಘೋಷಣೆಯನ್ನು ಮಾಡಿದ್ದಾರೆ. ಏನು ಹೇಳಿದ್ದಾರೆ, ಏನು ಸಿಹಿ ಸುದ್ದಿ ಎಲ್ಲನೂ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದಿರೋ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ರಾಜ್ಯದ ಕುಟುಂಬದ ಯಜಮಾನಿಯರಿಗೆ ಸಂತಸ ಸುದ್ದಿಯೊಂದಿದೆ. ಅದು ಏನು ಅಂದರೆ, gruhalakshmiyojana ಫಲಾನುಭವಿಗಳಾದ ಯಜಮಾನಿಯರು ರೀಲ್ಸ್ ಮಾಡಿ ಬಹುಮಾನ ಗೆಲ್ಲಲು ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಒಂದು ಅತ್ಯುತ್ತಮವಾದ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಏನು ಅದು ಅಂದರೆ, ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಲ್ಲೊಂದಾದ gruhalakshmi ಯೋಜನೆಯು ಜಾರಿಗೆ ಬಂದು ಈಗ ಒಂದು ವರ್ಷ ಆಗಿದೆ. ಈ ಒಂದು ಸಂದರ್ಭದಲ್ಲಿ ಯಾರ್ಯಾರು ಈ ಒಂದು ಮನೆ ಯಜಮಾನಿಯರಿದ್ದರೋ ಅವ್ರಿಗೆಲ್ಲ ಸಚಿವೆ ಹೆಬ್ಬಾಳ್ಕರ್ ಒಂದು ಶುಭಾಶಯನ ಹೇಳಿದ್ದಾರೆ. ಜೊತೆಗೆ ಯಜಮಾನಿಯರಿಗೆ ಒಂದು ಬಹುಮಾನ ಸಹ ಕೊಡ್ತೀವಿ ಅನ್ನೋದನ್ನು ಘೋಷಣೆ ಮಾಡಿದ್ದಾರೆ. ಏನು ಅದು ಅಂದರೆ, ಇಲ್ಲಿವರೆಗೆ gruhalakshmi ಫಲಾನುಭವಿಗಳ ತಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಆಯಿತು ಈ ಒಂದು ವರ್ಷದಲ್ಲಿ ಆಗಿದೆ ಅನ್ನೋದನ್ನು ನೀವು ರೀಲ್ಸ್ ಮಾಡಿ ನಿಮ್ಮ ಒಂದು ಅಭಿಪ್ರಾಯನ ಹಂಚ್ಕೊಳ್ಬೇಕಾಗಿದೆ. ಅಂದರೆ ನೀವು ಈ ಒಂದು ಹಣದಿಂದ ಯಾವ ರೀತಿ ಒಂದು ಬಳಕೆ ಮಾಡಿಕೊಂಡ್ರಿ, ಹೇಗೆ ಯೂಸ್ ಆಯಿತು, ಏನೆಲ್ಲ ನಿಮಗೆ ಕಷ್ಟಗಳಿಗೆ ಹಣ ಯೂಸ್ ಆಯಿತಾ, ಇಲ್ಲ ಏನಾದ್ರು ಒಂದು ನಿಮ್ಮ ಒಂದು ಜೀವನ ಅಭಿವೃದ್ಧಿ ಆಯಿತಾ ಈ ಒಂದು ಹಣದಿಂದ, ಈ ರೀತಿಯಾಗಿ ನಿಮ್ಮ ಒಂದು ಅಭಿಪ್ರಾಯ ಆಗಿರ್ಬೋದು, ಇಲ್ಲ ಈ ಒಂದು gruhalakshmiyojana ಅನುಭವ ಆಗಿರ್ಬೋದು, ಇದನ್ನೆಲ್ಲ ನೀವು ರೀಲ್ಸ್ ಮಾಡಬೇಕು. ಅಂದರೆ ನಿಮಗೆ ಗೊತ್ತಿರೋ ಹಾಗೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡ್ಬೋದು, ಯೂಟ್ಯೂಬಲ್ಲಿ ಶಾರ್ಟ್ಸ್ ಮಾಡ್ಬೋದು, ಫೇಸ್ಬುಕ್ಕಲ್ಲಿ ಸಹ ನೀವು ಇದನ್ನು ಅಪ್ಲೋಡ್ ಮಾಡ್ಬೋದಾಗಿದೆ. ಈ ಒಂದು ವಿಡಿಯೋನ ಮಾಡಿ ನಿಮ್ಮ ಒಂದು ಅಭಿಪ್ರಾಯ, ನಿಮ್ಮ ಒಂದು ಅನುಭವಗಳನ್ನು ರೀಲ್ಸ್ ಮಾಡಿ ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಬೇಕಾಗುತ್ತೆ. ಯಾರು ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ ಅತಿ ಹೆಚ್ಚು ರೀಲ್ಸ್ ಅಂದರೆ ವ್ಯೂವರ್ಸು, ನಿಮ್ಮ ಒಂದು ರೀಲ್ಸ್ಗೆ ಹೆಚ್ಚು ವ್ಯೂವರ್ಸ್ ಬರುತ್ತೋ, ವ್ಯೂವರ್ಸ್ ನಿಮ್ಮ ಒಂದು ರೀಲ್ಸ್ನ ನೋಡ್ತಾರೋ, ಅತಿ ಹೆಚ್ಚು ಯಾರಿಗೆ ವ್ಯೂಸ್ ಬರುತ್ತೋ ಅಂಥವ್ರಿಗೆ ಒಂದು ಬಹುಮಾನ ಕೊಡ್ತೀವಿ ಅನ್ನೋದನ್ನ ಘೋಷಣೆ ಮಾಡಿದ್ದಾರೆ. ಅಂದರೆ ಇಲ್ಲಿಂದ ಒಂದು ತಿಂಗಳವರೆಗೆ, ಈ ಒಂದು ಸೆಪ್ಟೆಂಬರಿಂದ ಸೆಪ್ಟೆಂಬರ್ ಮೂವತ್ತನೇ ತಾರೀಕುವರೆಗೂ ತಮ್ಮ ರೀಲ್ಸ್ಗಳನ್ನು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಹಂಚ್ಕೋಬೋದಾಗಿದೆ. ಯಾರಿಗೆ ಅತಿ ಹೆಚ್ಚು ವ್ಯೂಸ್ ಸಿಗುತ್ತಲ್ಲ ಆ ಒಂದು ಯಜಮಾನಿಗೆ ಸಚಿವರು ಅವರೇ ಒಂದು ವೈಯಕ್ತಿಕವಾಗಿ ಒಂದು ಬಹುಮಾನನ ಕೊಡ್ತೀವಿ ಅಂತ ಸಚಿವ ಹೆಬ್ಬಾಳ್ಕರ್ ಅವರೀಗ ತಿಳಿಸ್ಕೊಟ್ಟಿದ್ದಾರೆ. ಸಚಿವೆ ಆದಂಥ ಇವರು ಏನು ಹೇಳ್ಕೊಂಡಿದ್ದಾರೆ ಅಂದರೆ, ಮೊದಲ ಐವತ್ತು ಯಜಮಾನಿಯರ ರೀಲ್ಸ್ ಹಾದಿಯನ್ನು ಎದುರು ನೋಡುತ್ತಿದ್ದೇನೆ. ಈ ಒಂದು gruhalakshmi ಯೋಜನೆಯಿಂದ ಜೀವನದಲ್ಲಿ ಆದ ಬದಲಾವಣೆಯನ್ನು ನಮ್ಮೆಲ್ಲ ಕರ್ನಾಟಕದ ಜನರ ಮುಂದೆ ಹಂಚಿಕೊಳ್ಳಬೇಕೆಂದು ಈಗ ಹೆಬ್ಬಾಳ್ಕರ್ ಅವರು ಗೃಹಲಕ್ಷ್ಮಿಯವರಿಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಇದಿಷ್ಟು ಇವಾಗ ಸಚಿವರಾದಂಥ ಹೆಬ್ಬಾಳ್ಕರ್ ಅವರು ಹೇಳಿರುವಂಥ ಒಂದು ಲೇಟೆಸ್ಟ್ ಅಪ್ಡೇಟ್, ಗೃಹಿಣಿಯರಿಗೆ ಹೇಳಿರುವಂಥ ಲೇಟೆಸ್ಟ್ ಅಪ್ಡೇಟ್. ಸೊ ಎಲ್ ಯಾರೆಲ್ಲ ಇದ್ದೀರಾ ಈ ವಿಡಿಯೋ ನೋಡ್ತಿದ್ದೀರಾ, gruhalakshmiyojana ನೀವು ಹಣ ಪಡ್ಕೊತಿದ್ದೀರಾ ಅಂದರೆ, ನೀವೇ ನೀವೇನಾದರೂ ಸೋಷಿಯಲ್ ಮೀಡಿಯಲ್ಲಿ ಆ್ಯಕ್ಟಿವ್ ಆಗಿದ್ದೀರಾ ಅಂದರೆ ಒಂದು ರೀಲ್ಸ್ ಮಾಡಿ ಶೇರ್ ಮಾಡ್ಕೊಳ್ಳಿ. ಯಾರಿಗೆ ಅತಿ ಹೆಚ್ಚು ವ್ಯೂಸ್ ಬರುತ್ತೋ ಖಂಡಿತವಾಗ್ಲೂ ನಿಮಗೆ ಒಂದು ಬಹುಮಾನ ಬಂದೇ ಬರುತ್ತೆ. ಇಷ್ಟು ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಂಥ ಒಂದಷ್ಟು ಲೇಟೆಸ್ಟ್ ಅಪ್ಡೇಟ್. ಇದೇ ರೀತಿಯ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ಮತ್ತು ಯಾವುದೇ ಒಂದು ಯೂಸ್ಫುಲ್ ಮಾಹಿತಿಗಾಗಿ ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.